ಈಗ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಗುರುಕಾಮ ಬಿಜೆಪಿ ಮುಖಂಡರು, ಇವರು ಕೂಡ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿ.
ಶ್ರೀ ಕಡಲೂರು ಬಸಲಿಂಗಪ್ಪ ಅವರ ವೇದಿಕೆ ಮತ್ತು ಪೂಜ್ಯ ರಂಗಲಿಂಗೇಶ್ವರ ಪುಣ್ಯಾಶ್ರಮ ಮುಡಬೂಳು ಹದಿನಾರನೇ ವರ್ಷದ ನವರಾತ್ರಿ ನಿಮಿತ್ತ ಈ ಕಾರ್ಯಕ್ರಮದ ಪ್ರವಚನ ಪ್ರವಚನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಕಡಕೋಳ ಶ್ರೀಗಳ ಪಾದಗಳಲ್ಲಿ ವಂದಿಸುತ್ತಾ, ಅದೇ ರೀತಿ ಆರಾಧ್ಯ ದೈವ ಶಹಾಪುರ್ನ ಆರಾಧ್ಯ ದೈವ ಶ್ರೀ ಚರಬಸವೇಶ್ವರ ಸಂಸ್ಥಾನ ಗದ್ದಿಗೆಯ ಗುರುಗಳಾದಂಥ ಪೂಜ್ಯ ಶ್ರೀ ಶರಣು ಬಿ ಗದ್ದಿಗೆಯ ಪಾದಗಳಲ್ಲಿ ವಂದಿಸುತ್ತಾ ಮತ್ತು ಸದ್ಗುರು ಶ್ರೀ ಶ್ರೀ ತ್ರಿಶೂಲಪ್ಪ ಗುರುಗಳು ನಮ್ಮ ಮುಡುಬಳು ಅವರು ಕೂಡ ಪಾದಗಳಲ್ಲಿ ವಂದಿಸುತ್ತಾ, ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರು ಮತ್ತು ನನ್ನ ಅಣ್ಣನವರಾದಂಥ ಸಲಹೆಗಾರರಾದಂಥ ಗೌಡಪ್ಪ ಗೌಡಣ್ಣ ಆಲ್ದಾಳ್ ಅವರೇ ಮತ್ತು ಇನ್ನೋರ್ವ ಹಿರಿಯರು ಮತ್ತು ಅಣ್ಣನವರಾದಂಥ ಸಣ್ಣಿಂಗಣ್ಣ ನಾಯ್ಕೋಡಿ ನಾಯ್ಕೋಡಿಯಪ್ಪ ನಾಯ್ಕೋಡಿ ಅಣ್ಣನವರೇ, ನಾಗೇಂದ್ರಪ್ಪ ಅವರೇ ಮತ್ತು ಸಹೋದರರಾದಂಥ ಹನುಮಂತವರೇ ಟೊಕಾಪುರ್ ಮತ್ತು ಇನ್ನೋರ್ವ ನನ್ನ ತಮ್ಮನಾದಂಥ ರಾಘವೇಂದ್ರ ಯಕ್ಷಿಂತಿ ಅವರೇ, ಶರಣಪ್ಪ ಪೇಟೆ ಅವರೇ, ಮಹಾಂತೇಶ್ ಅವರೇ, ಶರಣು ಮುಡುಗುಳವರೇ, ಅವರಿವರೇ ಅನ್ನೋದೇ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಮಹಿಳೆಯರಲ್ಲಿ ವಂದಿಸುತ್ತಾ ಮತ್ತು ಪ್ರವಚನಕಾರರಲ್ಲಿ ಕೂಡ ವಂದಿಸುತ್ತಾ, ಸಾಕಷ್ಟು ಸಮಯ ಆಗ್ಯದ, ಆದರೂ ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಅನಿಸ್ತು. ಯಾಕಂದ್ರೆ ಮಾತೆಯರು ಎಲ್ಲ ಅಣ್ಣಂದಿರು ಕುಂತರು, ಕುಂತದ್ದು ನೋಡಿ ಅನಿಸ್ತು. ಗುರುಗಳು ಕೊಟ್ಟರೆ ಹಣ್ಣು, ಗುರುಗಳ ಹಣ್ಣು ಕೊಟ್ಟರೆ ಪ್ರಸಾದ ಆಗತ್ತೆ, ಬೇರೆದವ್ರು ಕೊಟ್ಟರೆ ಬಾಳೆಹಣ್ಣು ಆಗತ್ತೆ. ಅದೇ ರೀತಿನೇ ಬೇರೆ ಬೇರೆ ವಿವಿಧ ಚಟುವಟಿಕೆ ಅಂದ್ರೆ ಬೇರೆ ಬೇರೆ ಯಾವ ನಿಮ್ಗೆ ತಿಳಿಯಂಗೆ ಹೇಳ್ತೀನಿ ಸ್ವಲ್ಪ, ಬೇರೆ ಬೇರೆ ಕೆಲಸದಾಗ ತಿರುಗಾಡ್ಬೇಕಾದ್ರೆ ನಮ್ಮ ಮುಡುಬುಳು ನಮ್ಮ ತ್ರಿಶೂಲ್ ಅವಲ್ದಾರು ಏನು ಗುರುಗಳು ಅದಾರಲ್ಲ, ಅವರು ನಾವು ಒಡನಾಡಿಗಳು. ವಿಚಿತ್ರ ಆತನ ಜೀವನ. ನಾನು ಇವಾಗ ಇವಾಗ ನೋಡಕತ್ತಿಲ್ಲ, ಒಂದು ಹತ್ತು ಹದಿನೈದು ವರ್ಷಲಿಂದ ನೋಡಕತ್ತೀನಿ. ಮೋಸ್ಟ್ಲಿ ಎರಡು ಸಾವಿರ ಅಂದ್ರೆ ಎರಡು ಸಾವಿರದ ಮೂರು ನಾಲ್ಕನೇ ಇಸವಿಲಿ ಅಂತ. ಎಲ್ಲಿ ನೀರು ಕುಡಿಯತ್ತಲ್ಲ ಮಾಡತ್ತಲ್ಲ, ಸೀದಾ ಹೋಗತ್ತ ಊರಿಗೆ. ಹಿಂಗ್ ಹಿಂಗ್ಯಾಕ ತ್ರಿಶೂಲಣ್ಣ, ಹಿಂಗ್ಯಾಕ ನಿನ್ ಜೀವನ ಅಂತ ಕೇಳ್ತಿದ್ದೆ ನಾ. ಇಲ್ರಿ ಗೊತ್ತಿಲ್ಲ, ನಮ್ದು ಭಾಳಪ್ಪ ಇವಾವ, ನಾ ಎಲ್ಲಿ ನೀರು ಕುಡಿಯಂಗಿಲ್ಲ, ಊಟ ಮಾಡಂಗಿಲ್ಲ, ಹಿಂಗಾದ್ರೆ ಹೆಂಗ ಮಾರೇ, ನೀ ಬರಕ್ಕೆ ಹೋಗ್ಬೇಡ ಅಂತ ಹೇಳ್ತಿದ್ದೆ ನಾ. ಸಂಗಟೆ ಬರಬೇಡ ನೀನು, ಅಲ್ಲೇ ಊರಾಗ ಎದ್ಬಿಡು ಅಂತ ಹೇಳ್ತಿದ್ವಿ. ಅಂದ್ರೆ ಅಷ್ಟು ಅವಾಗ ಯಾರು ನೋಡೋರಿದ್ದಿಲ್ಲ. ಇವತ್ತು ಕಾವಿ ತೊಟ್ಟನ, ಇವತ್ತು ಗುರುಗಳಾಗ್ಯಾರ, ಇವತ್ತು ನೋಡೋರು ಭಾಳ ಜನ ಅದಾರ, ಗುರುಸೋರು ಭಾಳ ಜನ ಅದಾರ, ಇವ್ರು ಸ್ವಾಮಿಗಳದಾರಪ್ಪ, ತ್ರಿಶೂಲಪ್ಪ ಅದನಪ್ಪ ಅಂತೇಳಿ ನೀವು ಅವ್ರು ಏನಾದ್ರೂ ಮಾಡಿದ್ರೆ ಇವತ್ತು ಚಟುವಟಿಕೆ ನೀವು ನೋಡೋಕೆ ಗುರ್ಸಕ್ಕಿದಿರಿ. ಮೊದಲು ಯಾರು ಅವ್ರನ್ನ ಆತ ಏನ್ ಮಾಡ್ತಾನಂತ ಯಾರು ನೋಡ್ತಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಬಹಳ ಪ್ರಾಮಾಣಿಕವಾಗಿ ಎಲ್ಲೇ ಹೊರಗಡೆ ಬಂದ್ರೆ ಒಂದು ಗ್ಲಾಸ್ ನೀರು ಕುಡ್ಲಾರ್ದೆ, ಚಾ ಕುಡ್ಲಾರ್ದೆ ಜೀವನ ಸಾಗಿಸ್ತಂಥದ್ದು ತ್ರಿಶೂಲಪ್ಪ. ಇದು ಬಹಳ ಪ್ರಾಮಾಣಿಕವಾಗಿ ಮಾತಾಡಕತ್ತೀನಿ, ನಾನು ನೋಡಿದಂಥದ್ದು, ನನ್ನ ಆತ್ಮಸಾಕ್ಷಿಯಾಗಿ ಹೇಳಕತ್ತೀನಿ. ಅಂದ್ರೆ ಹೇಳಿ ಮುಂಚೆ ಹೇಳಿದ್ನಲ್ಲಮ್ಮ, ಸಾಮಾನ್ಯ ಮನುಷ್ಯ ಕೊಟ್ರೆ ಬಾಳೆಹಣ್ಣಾಗತ್ತ, ಗುರುಗಳು ಕೊಟ್ರೆ ಪ್ರಸಾದ ಆಗತ್ತ. ಅದ್ರಂಗೆ ಇವತ್ತು ಗುರುಗಳಾಗ್ಯಾರ ಅವ್ರು, ಗುರುಗಳು ಕೊಟ್ಟದ್ದೆಲ್ಲ ಪ್ರಸಾದ ಆಯ್ತು. ಇವತ್ತು ಇನ್ನೇ ಬಗಲ ಕುಂತೊತ್ತಿಗೆ ನೋಡಿದೆ ನಾ ಧನ್ಯ ಅಂದೆಪ್ಪ ಅಂತ ಹೇಳಿದೆ. ಓ ಇದು ಕಾರ್ಯಕ್ರಮ ನೋಡಿ ಹೋದ ಬಾರಿನೂ ಬಂದಿದ್ದೆ, ಅಂದ್ರೆ ಕಾರ್ಯಕ್ರಮ ಲೇಟ್ ಆಗಿತ್ತು, ಮಳೆ ಆಗಿತ್ತು, ಹಂಗೆ ಹೋಗ್ಬಿಟ್ಟೆ ಸೀದಾ ವಾಪಸ್. ಬಹಳ ಖುಷಿ ಆಯ್ತು ಇವತ್ತ. ಇನ್ನ ಈಗ ಗೌಡಪ್ಪ ಗೌಡ ಅಣ್ಣವ್ರನ್ನು ಬಹಳ ಶಿಸ್ತು, ತಾಯಂದ್ರ ಹೆಂಗಿರ್ಬೇಕು, ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು, ನಮ್ಮ ವರ್ತನೆ ಹೆಂಗಿದ್ರೆ ಮಕ್ಕಳ ವರ್ತನೆ ಅಂದ್ರೆ ಹಿರಿಯರ ವರ್ತನೆ ಹೆಂಗಿದ್ರೆ ನಮ್ಮ ಮಕ್ಕಳು ಬೆಳವಣಿಗೆ ಆಗ್ತದೆ ಅನ್ನೋದು ಕೂಡ ಬಹಳ ಅವಶ್ಯಕತೆ ಐತಿ. ತಾಯಂದ್ರ ವೃದ್ಧಾಶ್ರಮಕ್ಕೆ ಹೋಗ್ತಾರ ಅನ್ನೋದನ್ನ ಜನರಿಗೆ ಏನಾಗ್ಬಿಟ್ಟದ, ದೇವ್ರಿಲ್ಲ, ಅದಿಲ್ಲ, ಇದಿಲ್ಲ. ಸಣ್ಣದ ಸಣ್ಣದೊಂದು ಕತೆ ಹೇಳ್ತೀನಿ ಕೇಳೋ. ಒಂದು ತಾಯಿ ಹೊಟ್ಯಾಗ ಅವಳಿ ಜವಳಿ ಮಕ್ಳಿದ್ದು ಅಂತ, ಹೊಟ್ಯಾಗ ಬೆಳೆಯಕತ್ತಿದ್ವು ಅಂತ, ಕೂಸುಗಳು ಬೆಳೆಯಕತ್ತಿದ್ವು ಅಂತ. ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಐದು ತಿಂಗಳಾಯ್ತು, ಆರು ತಿಂಗಳಾಯ್ತು, ಅವ್ರಿಗೆ ಬುದ್ಧಿ ಬರಕ್ ಚಾಲು ಆಗ್ಬಿಡ್ತು. ಶ್ರೀಕೃಷ್ಣನ ಕತೆ ಕೇಳಿರ್ಬೇಕು ನೀವು. ಅಭಿಮನ್ಯು ಏನದ ಹೊಟ್ಟೆಗಿದ್ದ ಹೊತ್ತಿಗೆ ಕತೆ ಕೇಳಿದ್ನಂತ, ಚಕ್ರವ್ಯೂಹದ ಹೆಂಗ್ ಭೇದಿಸ್ಬೇಕು, ಹೆಂಗ್ ಹೋಗ್ಬೇಕು ಅನ್ನೋದು. ಅದ್ರಂಗ ಇವತ್ತಿಗೂ ಕೂಡ ವಿಜ್ಞಾನ ಹೇಳ್ತದ, ಇಷ್ಟನೇ ತಿಂಗಳಿಗೆ ತಿಳುವಳಿಕೆ ಬರ್ತದ, ಇಷ್ಟನೇ ತಿಂಗಳಿಗೆ ಆಹಾರ ಸೇವನೆ ಮಾಡ್ತದ ಅಂತೇಳಿ ತಾಯಂದ್ರಿಗೆ ಒಳ್ಳೆ ಆಹಾರ ಕೊಡ್ಬೇಕು, ಅಂಟಿನುಂಡಿ ಕೊಡ್ಬೇಕು, ಅಂತ ಪದಾರ್ಥ ಕೊಡ್ಬೇಕು, ಇಂಥ ಪದಾರ್ಥ ಕೊಡ್ಬೇಕು. ಯಾಕಂತಂದ್ರೆ ಏನ್ರ ಆದ್ರೆ ಒಳಗಿನ ಕೂಸು ಹೊಟ್ಟೆಗಿದ್ದು ಕೂಸು ಜುಲಾಬ್ ಮಾಡಿಕಂತದ, ಸಂಡಾಸ್ ಮಾಡಿಕಂತದ ಅಂತ ಹೇಳ್ತಾರ. ಅದ್ರಂಗ ಅದಕ್ಕೂ ಕೂಡ ಕೂಸಿ ಕೂಡ ತಿಳುವಳಿಕೆ ಬರಕ್ ಪ್ರಾರಂಭ ಆಗ್ತದ. ತಿಳುವಳಿಕೆ ಬರಕ್ ಪ್ರಾರಂಭ ಆಯ್ತು. ಅವಳಿ ಜವಳಿ ಮಕ್ಕಳಿದ್ದು ಒಳಗ ಒಳಗ ಅವ್ರಿಗೇನು ಗೊತ್ತ, ಅವ್ರಿಗೆ ಏನಿದು ಜಗತ್ತು, ನಾವ್ ಇಬ್ಬರೇ ಇವಿ, ಹೆಂಗ್ ಮಾಡಮೋ, ಭಾಳ ಚಂದದ, ಹಂಗದ ಹಿಂಗದ ಅಂದ್ರ ನನ್ನನ್ನ ಒತ್ತಗಂಡಕ್ಕೆ ತಾಯಿ ಹೋಗ್ಬೇಕದಳ ಅಂತ ಅರಿವೇ ಇಲ್ಲ ಅವಕ್ಕ. ನಾವು ದೊಡ್ಡವರಾಗಕತ್ತೀವಿ, ಈಗ ಐದು ತಿಂಗಳಾಯ್ತು, ಆರು ತಿಂಗಳಾಯ್ತು, ಏಳು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಒಂಬತ್ತು ತಿಂಗಳಾಯ್ತು, ಇದೇನಪ್ಪ, ಓ ಇದು ಕರಳು ಬಳ್ಳಿ, ಕರಳಿಗೆ ಏನದ ಇದು ಏನು ಹಂಟಗಂಟದಲ್ಲ, ಓ ಇದೇ ನಮ್ಮ ರಕ್ಷಣೆ ಮಾಡಕತ್ತದ, ಇದ್ಲಿಂತೇ ನಮ್ಗೆ ಊಟ ಬರಕತ್ತದ, ನಮ್ಮ ತಾಯಿ ಅದಾಳ ಮ್ಯಾಲ ಅನ್ನಂಗ ಆಯ್ತಂತ, ಇದೇ ನಮ್ಮ ತಾಯಿ ಅಂತ ತಿಳ್ಕಂತದ ಕರಳು ಬಳ್ಳಿ. ಹೊರಗ ಕೂಸು ಬೈಲಿಗೆ ಬಿದ್ದುಗಳೇ ಆಯ್ತಪ್ಪ ನಾ ಸತ್ಯ ಅಂತ ಅಳಕ್ ಚಾಲು ಮಾಡಿಬಿಟ್ಟು, ಅದಕ್ಕೆ ಕೂಸು ಕೂಸು ಹುಟ್ಟಿದಗಳೇ ಅಳಬೇಕು ಅಂತ ಹೇಳ್ತಾರ. ಹೊರಗ ಬೈಲಿ ಬಿದ್ದುಗಳೇ ಅವಕ್ಕೆ ಏನಾಗ್ಬಿಡ್ತಂತ ನಾವು ಸತ್ಯ ಪರ್ಕಂತಂತ, ಇನ್ನೊಂದು ಜಗತ್ತಾದಂಬದೇ ಗೊತ್ತಿದ್ದಿಲ್ಲ ಅಂತ ಅರಿವಿಗೆ ಅವಕ್ಕೆ. ಅದೇ ರೀತಿನೇ ಒಂಬತ್ತು ತಿಂಗಳ ಕೂಸು ಹೊಟ್ಟೆಯಲ್ಲಿದ್ದಾಗ ಎಲ್ಲಾ ರೀತಿಯ ಸಂಸ್ಕಾರ ಕೊಡ್ತಾರೆ.
ಕುಪ್ಪಸ್ ಕಾರಣದಿಂದ ಕಳ್ಳು ಕುಪ್ಪಸಲಿಂದ ಹಿಡಿದು ಕುಪ್ಪಸ್ ಕಾರಣದಿಂದ ಹಿಡಿದು ಎಲ್ಲ ಸಂಸ್ಕಾರ ಕೊಟ್ಟು ಹುಟ್ಟಿದ ಮೇಲೆ ಜವಳ ಕಾರಣ ಅವು ಜೀವನದಾಗ ಪ್ರತಿಯೊಂದು ಲಾಸ್ಟಿಗೆ ಏನದ ಅಂತ್ಯ ಸಂಸ್ಕಾರ ಅಂತಾರ. ಇಂಥವೆಲ್ಲ ಸಂಸ್ಕಾರಗಳು ನಡೀತಾವ. ಮನುಷ್ಯನಿಗೆ ಏನು ಗೊತ್ತು, ಹೊಟ್ಟೆ ಒಳಗಿದ್ದದ್ದು ಮನುಷ್ಯ ಒಂಬತ್ತು ತಿಂಗಳು ಹಿಡಿತು ಹೊರಗೆ ಬರೋದಕ್ಕ. ಇಲ್ಲಿ ಪಾಪ ಪುಣ್ಯ ಅಂತ ಹೇಳಿದ್ರಲ್ಲ ಗೌಡಪ್ಪ ಗೌಡ್ರು, ಪಾಪ ಪುಣ್ಯದ ಕೆಲಸಗಳು ನೂರು ವರ್ಷದಾಗ ನಾವ್ ಎಂತ ಕರ್ಮ ಮಾಡ್ತೀವಿ, ನಾ ಮುಂದೆ ಇನ್ನೊಂದ್ ಜಗತ್ತ ಅಂಬುದು ಅರಿವೇ ಇಲ್ಲ. ಯಾವಾಗಾದ್ರೂ ಹೊಟ್ಟೆಗಿದ್ದ ಕೂಸು ವಾಪಸ್ ಹೋಗಿ ನಾವು ಹೊರಗೆ ಡೆಲಿವರಿ ಆದ್ಮೇಲೆ ಹಿಂಗ ಹೊಸ ಜಗತ್ತಿಗೆ ಬರ್ತಾವಂತ ಯಾವ್ದಾರು ಹೇಳಿದ್ದು ಗೊತ್ತದನ ಪರಿಚಯ ಅದನ್ನ ಕೂನ ಅದನ್ನ ಒಳಗೆ ತಾಯಿ ಹೊಟ್ಟೆಗಿದ್ದದ್ದು ಕೂಸುಗಳಿಗೆ ಕೂನನೇ ಇಲ್ಲ, ಹೊಸ ಬೈಲಿಗೆ ಬಿದ್ಮೇಲೆನೆ ಕೂನ. ಅದೇ ರೀತಿನೇ ನಾವು ಇಲ್ಲಿ ನೂರೇ ವರ್ಷ ಬದುಕಲಿ, ಐವತ್ತೇ ವರ್ಷ ಬದುಕಲಿ, ಮೂವತ್ತೇ ವರ್ಷ ಬದುಕಲಿ, ಪುಣ್ಯ ಕಾರ್ಯದೊಂದಿಗೆ ಬದುಕಿದಾಗ ಮಾತ್ರ ಮುಂದಿನ ಜನ್ಮ, ಮುಂದಿನ ಜನ್ಮ ಅಂದ್ರೇನು ಇನ್ನೊಂದು ಜಗತ್ತು ಐತೆ ಅಂತ ಇಲ್ಲಿ ಯಾರಿಗೆ ಗೊತ್ತದ? ಯಾರು ಸತ್ತೋದವರು ಮತ್ತೆ ಬದುಕಿದವರು ಯಾರು ಗೊತ್ತದ? ನನ್ಗೆ ಗೊತ್ತೇ ಇಲ್ಲ. ಅದೇ ರೀತಿನೇ ನಾವು ಹೊಟ್ಟೆಲಿರ್ತಕ್ಕಂಥ ಕೂಸಿಗೆ ತಾಯಿ ಹೆಂಗ್ ರಕ್ಷಣೆ ಮಾಡ್ತಾಳೋ ಈ ಜಗತ್ತಲ್ಲಿ ಕೂಡ ನಮ್ಮೆಲ್ಲರಿಗೂ ರಕ್ಷಣೆ ಮಾಡೋದಕ್ಕೆ ಇನ್ನೊಬ್ಬ ಅದನ್ನ ಮ್ಯಾಲ ನೂರಕ್ಕೂ ನೂರು ಮ್ಯಾಲ ಅದನ್ನ ಇನ್ನೊಬ್ಬವ. ಅದೇ ಅದನ್ನೆಲ್ಲ ನಾವು ಅರಿವಲ್ಲಿ ಇಟ್ಕೊಂಡು, ಅದನ್ನೆಲ್ಲನೂ ನಾವು ಅರಿವಿ ಅರಿವಿಗಿಟ್ಟುಕೊಂಡು ನಾವು ಏನು ಬಿತ್ತುತ್ತೀವಿ ಅದೇ ಬೆಳೆ. ನೀವು ಎಲ್ಲರ ತೊಗರಿ ಬಿತ್ತಿ ಶೇಂಗಾ ಬೇಕಂದ್ರೆ ಸಿಗ್ತದ? ನಾವು ಸಿಗಂಗಿಲ್ಲ. ನಾವು ಹೆಣ್ಣು ಹೆಣ್ಣು ಹೆಣ್ಣಿಗೆ ಶೋಷಣೆ ಒಳಗಾಗ್ತಾರ, ಹೆಣ್ಣು ಗಂಡಿಗೂ ಶೋಷಣೆ ಒಳಗಾಗ್ತಾರ. ಶೋಷಣೆ ಅನ್ನೋದು ನಮ್ಮ ಮನಸ್ಥಿತಿ. ನಾವು ಮಕ್ಕಳ ಸಂಗಟ ನಾವ್ ಹೆಂಗ್ ನಡ್ಕೋಬೇಕು, ಮೊಮ್ಮಕ್ಕಳ ಸಂಗಟ ಹೆಂಗ್ ನಡ್ಕೋಬೇಕು ಅನ್ನೋದನ್ನು ಬೇಕು. ತಂದೆದವರಾದರೂ ಕೂಡ ನಾವು ಮಕ್ಕಳಿಗೆ ಏನ್ ಹೇಳಿಕೊಡ್ಬೇಕು, ಅಜ್ಜಿದವರಿಗೆ, ಆಯ್ದವರಿಗೆ, ತಾತದವರಿಗೆ, ಮುತ್ತದವರಿಗೆ ನಾವು ಎಂಥದನ್ನ ಹೇಳಿಕೊಡ್ಬೇಕು ಅನ್ನೋದು ಕೂಡ ತಂದೆ ತಾಯಿದು ಸೊಸೆದವ್ರದ್ದು ಕರ್ತವ್ಯ. ನಾವೇನ್ ಬೀಜ ಬಿತ್ತೀವಿ ಅದು ನೂರಕ್ಕೂ ನೂರು ಬೆಳಿ. ಅದೇ ಐತ್ ನೋಡಿ. ಏನ್ ನಾವು ತೊಗರಿ ಬಿತ್ತಿದ್ರೆ ತೊಗರಿ, ಜೋಳ ಬಿತ್ತಿದ್ರೆ ಜೋಳ. ಅದಕ್ಕ ಹಿರಿಯರದನು ಕರ್ತವ್ಯ, ಮಕ್ಕಳಿಗೆ ಸಂಸ್ಕಾರ, ಒಳ್ಳೆ ಸಂಸ್ಕಾರ, ಶಿಷ್ಟಾಚಾರ, ಸಂಸ್ಕೃತಿ, ಒಂದು ಬದ್ಧತೆ, ಸಿದ್ಧಾಂತ, ಉದ್ದೇಶಗಳ ಅರ್ಥ ಆದ್ರ ಒಂದು ಒಳ್ಳೆ ಜೀವನ ಕಟ್ಟಕ್ಕೆ ಸಾಧ್ಯತೆ ಐತಿ. ಇತ್ತೀಚೆಗೆ ಜಗತ್ನಾಗ ಏನವ ಯವ್ವ ಆಯ್ದವ್ರು ಹೇಳಕತ್ತಿ ನಿಮಗ, ನಿಮ್ ಕೈಯಾಗ ಈಗ ಏನೂ ಇಲ್ಲೂ ಇಲ್ಲ ನನಗೆ ಗೊತ್ತದ. ಯಾಕಂತಂದ್ರೆ ಎಲ್ಲರೂ ಮೂಲಿ ಕುದಿಸ್ಬಿಡ್ತಾರ ಪೂರಾ ಕೈ ಹಂಗೆ ಜಗತ್ತು ಬಂದ್ಬಿಟ್ಟದ ಎಲ್ಲ. ಏನಂದ್ರೆ ಅದು ದುಬೈದಾಗ ನಡೆದದ ಇಲ್ಲೇ ತೋರಿಸ್ತಾರ ಮೊಬೈಲ್ದಾಗ, ಅಂತ ಜಗತ್ತು ಬಂದ್ಬಿಟ್ಟದ. ಅದಕ್ಕಂತಾನೆ ಇಂಥ ಒಂದು ಸಂಸ್ಕಾರ ಸಿಗಲಿ, ಶಿಷ್ಟಾಚಾರ ಸಿಗಲಿ ಅಂತ ಇಂಥ ಪುಣ್ಯ ಕಾರ್ಯಕ್ರಮಗಳು ಇಂಥ ಒಂದು ಗುರುಗಳ ಸಾನ್ನಿಧ್ಯದಲ್ಲಿ ನಡೀತಾವ ಪ್ರತಿಯೊಂದು ಊರುಗಳದಾಗ. ಮೊದಲು ಕೂಡ ಮಠಮಾನ್ಯಗಳ ಕೆಲಸನೇ ಅದೇ. ಯಾವ ಇತ್ತೀಚೆಗೆ ಬಂದಂತ ಶಾಲೆ ಶಾಲೆಗಳು ಕಾಲೇಜುಗಳು ಯಾವುದೂ ಇದ್ದಿಲ್ಲ. ನಾವು ಪ್ರತಿಯೊಂದು ಒಂದು ಹೆಜ್ಜೆ ಒಂದು ನಿರ್ಧಾರ ತಗೋಬೇಕಾದ್ರೆ, ಜೀವನದಾಗ ನಿರ್ಧಾರ ತಗೋಬೇಕಾದ್ರೆ ಮಠಮಾನ್ಯಗಳು ಗುರುಗಳ ಒಂದು ಮುಖೇನ ಅವರ ಆದೇಶದ ಮುಖಾಂತರ ನಾವು ಒಳ್ಳೆ ಕಾರ್ಯಗಳನ್ನ ಮಾಡ್ಕಂತ ನಾವು ಜೀವನ ಸಾಗಿಸ್ಕಂತ ಬಂದೀವಿ. ಈಗ ಏನದ ಎಲ್ಲಾನು ಗೂಗಲ್ದಾಗ ಕೇಳ್ತಾರೆ.
ಸ್ವಾಮೀಜಿಗಳಿಗೆ ಕೇಳಂಗಿಲ್ಲ, ಗೂಗಲ್ ಅಂತ ಬಂದದ, ಗೂಗಲ್ ಅಂತ ಹೊಡೆದ್ರೆ ಸಾಕು ಎಲ್ಲ ಹೇಳ್ತದ. ಅದನ್ನೇ ಅಲ್ಲಿಗೆ ಬಂದು ನಿಂತ್ಬಿಟ್ಟ ಜಗತ್ತು. ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷದಾಗ ಪೂರ್ತಿ ಜೀವನನೇ, ಎಲ್ಲರದ್ದು ಜೀವನನೇ ಒಂದು ಅಧಪತನ ಕೊಂಟ್ಬಿಟ್ಟದ. ಅದಕ್ಕೆ ಒಂದು ಒಳ್ಳೆ ಸಂಸ್ಕಾರ, ಸಂಸ್ಕೃತಿ, ಸಿದ್ಧಾಂತ ಬದ್ಧತೆಯೊಂದಿಗೆ ನಮ್ಮ ಗೌಡಗೌಡ ಅಣ್ಣವರು ಹೇಳಿದಂತೆ ನಾವು ನೀವು ಕೂಡಿ ಜೀವನ ಸಾಗಿಸೋಣ. ಇಂಥ ಗುರುಗಳ ಒಂದು ಆಶ್ರಮ, ಒಂದು ಪ್ರವಚನ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಒಳ್ಳೆಯದನ್ನ ತಿಳ್ಕೊಳ್ಬೇಕು, ಕೆಟ್ಟದ್ದನ್ನ ಇಲ್ಲೇ ಬಿಟ್ಟು ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿ ಕೆಟ್ಟದ್ದೇನು ಇಲ್ಲೇ ಇಲ್ಲ. ಹೇಳಿದ್ನಲ್ಲ, ಬೀಜ ಬೀಜ ಬಿತ್ತದಂತೆ ಫಲ. ಅದಕ್ಕೆ ನಾವು ನೀವು ಸೇರಿದ್ರೆ ಎಲ್ಲದಕ್ಕೂ ಪಾ ಇಂಥ ಗುರುಗಳ ಪ ಸಾನ್ನಿಧ್ಯದಲ್ಲಿ ಪ್ರವಚನಗಳನ್ನು ಕೇಳಿ ಪುಣ್ಯಕ್ಕೆ ಪಾತ್ರರಾಗೋಣ ಅಂತ ತಿಳಿಸುತ್ತಾ, ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಆ ಡೈನಾಮಿಕ್ ಸ್ಟಾರ್ ಅಂದ್ರೆ ಹೇಳಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲೋ ನಮ್ಮ ಮೊನ್ನೆ ಒಂದು ಅದೇ ಹೇಳಿದೆ, ನಾ ಪಾರ್ಟಿ ಪಕ್ಷ ಬಿಟ್ಟು ಹೇಳ್ತೀನಮ್ಮ, ಸಮಾಜದಾಗ ಸಮಾಜದಾಗ ರಾಜಕೀಯವಾಗಿ ಅತಿ ಹೆಚ್ಚು ಲಗ್ನ ಮತ್ತು ಎಣಕಟ್ಟಂಡಾಗ ಅಂದ್ರೆ ದೊಡ್ಡಪ್ಪಗೌಡ. ಧಾರ್ಮಿಕ ಕ್ಷೇತ್ರದ ಸ್ವಾಮಿಗಳಲ್ಲಿ, ಶ್ರೀಗಳಲ್ಲಿ ಅತಿ ಹೆಚ್ಚು ಒಳ್ಳೇದಕ್ಕೆ ಕೆಟ್ಟದಕ್ಕೆ ಅಟೆಂಡ್ ಆಗ್ರ ಅಂದ್ರೆ ನಮ್ಮ ಶಾಣು ಮುತ್ಯ ಗದಿಗೆ. ಅಂತ ಒಂದು ಗುರುಗಳದು ಆ, ಮಾತು ಕೂಡ ಕೇಳಬೇಕು, ಅವ್ರದೊಂದು ಒಂದು ಸಂಗೀತದ ಒಂದು ಹಾಡು ಕೂಡ ಕೇಳಬೇಕು. ನಮ್ಮ ಕಡಕೋಳ ಅಪ್ಪ ಅವರದಂತೂ ಪವಾಡಗಳು ಸಾಕಷ್ಟು ನೀವೆಲ್ಲ ಕೇಳಿದಿರಿ, ಸಾಕಷ್ಟು ಅವರು ಪ್ರವಚನ ಕೂಡ ಇಲ್ಲಿ ಬಂದಿದ್ದೇನೆ ನಾನು. ಕಡಕೋಳ ಅಪ್ಪರು ಕೂಡ ಮಾತಾಡಿರ್ತಾರೆ. ನಾನು ಮಾತಾಡಲು ಅವಕಾಶ ಕೊಟ್ಟರೆ ತಮ್ಮೆಲ್ಲರನ್ನ ಒಂದು ಸುತ್ತ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರಲ್ಲ, ನಮ್ಮ ತಂದೆ ತಾಯಿ ಗುರುಗಳೇ ನಿಜವಾದ ದೇವರು ಎನ್ನುವಂತೆ ತಮ್ಮ ಮಾತುಗಳಲ್ಲಿ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ನಿಮ್ಮ ಮಕ್ಕಳನ್ನು ಸಂಸ್ಕಾರವಂತರಾಗಿ ಬೆಳೆಸಿ ಅನ್ನುವುದನ್ನು ತಮ್ಮ ಮಾತುಗಳಲ್ಲಿ ತಿಳಿಸಿದಂಥ ಶ್ರೀ ಗುರುಕಾಮ ಬಿಜೆಪಿ ಮುಖಂಡರು ಇವರಿಗೆ ಧನ್ಯವಾದಗಳು.